ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ. Great India Electronics, Gajanana Circle, Chintamani. Call 8792453315.
ರೋಗ ಬಂದು ಸತ್ತ ಹಂದಿಗಳನ್ನು ಕೆರೆಗೆ ಎಸೆದ ಮಾಲೀಕನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಪಶು ವೈದ್ಯಾಧಿಕಾರಿಗಳು ನೀಡಿರುವ ಸಲಹೆ ಮತ್ತು ಸೂಚನೆಗಳನ್ನು ಪಾಲಿಸದೆ ಸತ್ತ ಹಂದಿಗಳನ್ನು ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆ ಇದೆ ಎಂದು ತಿಳಿದಿದ್ದರೂ ಸತ್ತ ಹಂದಿಗಳನ್ನು ಕೆರೆಯಲ್ಲಿ ಹಾಕಿ ಕೆರೆಯಲ್ಲಿನ ನೀರನ್ನು ಮಲಿನಗೊಳಿಸುವಂತೆ ನಿರ್ಲಕ್ಷ್ಯತೆ ವಹಿಸಿದ್ದ ಹಂದಿ ಸಾಕಣೆಯ ಮಾಲೀಕ ಹೆಬ್ರಿ ವೆಂಕಟರೆಡ್ಡಿ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಐಮರೆಡ್ಡಿಹಳ್ಳಿ ಪಶು ಚಿಕಿತ್ಸಾಲಯದಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಆಶಾ ಎಂಬುವರು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ನೀಡಿದ ದೂರಿನ ಮೇರೆಗೆ ಪೊಲೀಸರು ಭಾರತೀಯ ದಂಡ ಸಂಹಿತೆ 270, 271, 272 ಮತ್ತು 279 ರೀತಿಯ ಪ್ರಕರಣ ದಾಖಲು ಮಾಡಿದ್ದಾರೆ. ಇನ್ನು ಅವರು ಸಲ್ಲಿಸಿರುವ ದೂರಿನಲ್ಲಿ ಹೆಬ್ರಿ ಗ್ರಾಮದ ನಿವಾಸಿ ವೆಂಕಟರೆಡ್ಡಿ ಬಿನ್ ರಾಮೇಗೌಡ ಎಂಬುವರು ಆಸ್ಪತ್ರೆಯ ಬಳಿ ಬಂದು ತಾನು ತಮ್ಮ ತೋಟದ ಬಳಿ ಹಂದಿಗಳನ್ನು ಸಾಕಿರುವುದಾಗಿ, ಅದರಲ್ಲಿ ಕೆಲವು ಹಂದಿಗಳಿಗೆ ಯಾವುದೋ ರೋಗ ಬಂದು ಅಸ್ವಸ್ಥಗೊಂಡು ಸಾಯುತ್ತಿದ್ದು, ತಾವುಗಳು ಬಂದು ಪರೀಕ್ಷೆ ಚಿಕಿತ್ಸೆ ನೀಡಬೇಕೆಂದು ಕೋರಿದರು. ಅವರ ಕೋರಿಕೆಯ ಮೇರೆಗೆ ವೆಂಕಟರೆಡ್ಡಿರವರ ತೋಟದಲ್ಲಿ ಕಲ್ಲುಗಳಿಂದ ನಿರ್ಮಿಸಿರುವ ಶೆಡ್ಡಿನಲ್ಲಿ ಹಂದಿಗಳನ್ನು ಸಾಕಿದ್ದು, ಅದರಲ್ಲಿ ಒಂದು ಹಂದಿ ಮರಿ ಸತ್ತು ಹೋಗಿದ್ದು, ಇನ್ನು ಕೆಲವು ನಿಶಕ್ತಿಯಿಂದ ಇದ್ದು, ನಾವು ಪರೀಕ್ಷಿಸಿದಾಗ ಕಾಯಿಲೆ ಬಂದಿರುವಂತೆ ಕಂಡು ಬಂದಿದ್ದು, ರೋಗ ಪೀಡಿತ ಹಂದಿ ಮರಿಗಳಿಗೆ ಚಿಕಿತ್ಸೆ ನೀಡಿದ್ದು, ಮರಿಗಳು ಸತ್ತು ಹೋದರೆ 6 ಅಡಿ ಆಳದ ಗುಂಡಿ ತೋಡಿ ಮುಚ್ಚಿ ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡರನ್ನು ಸಿಂಪಡಿಸಲು ಸೂಕ್ತ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ತಿಳುವಳಿಕೆಯನ್ನು ನೀಡಿ ಬಂದಿರುತ್ತೇವೆ. ಹಾಗೂ ಸತ್ತಿರುವ ಹಂದಿಯನ್ನು ಮರಣೋತ್ತರ ಪರೀಕ್ಷೆಗಾಗಿ ಮತ್ತು ವರದಿಗಾಗಿ IIHB ಬೆಂಗಳೂರವರಿಗೆ ಕಳಿಸಿ ವರದಿ ಸಹ ಪಡೆದುಕೊಂಡಿರುತ್ತೇವೆ. ಹೀಗಿರುವಲ್ಲಿ ಶುಕ್ರವಾರ ಬೆಳಗ್ಗೆ ಹೆಬ್ರಿ ಗ್ರಾಮಕ್ಕೆ ಸೇರಿದ ಕೆರೆಯಲ್ಲಿ ಯಾರೋ ಹೀಗೆ ಸುಮಾರು 3-4 ದಿನಗಳ ಹಿಂದೆ ಹಂದಿಗಳನ್ನು ಕೆರೆಯಲ್ಲಿನ ನೀರಿಗೆ ಹಾಕಿದ್ದು, ನೀರಿನಲ್ಲಿ ಸತ್ತ ಹಂದಿಗಳು ತೇಲುತ್ತಿರುವುದಾಗಿ ಹಾಗೂ ದುರ್ವಾಸನೆ ಬರುತ್ತಿರುವುದಾಗಿ ತಿಳಿಸಿದ್ದು, ಅದರಂತೆ ನಾನು ಮತ್ತು ಸಿಬ್ಬಂದಿಯವರು ಕೆರೆಯ ಬಳಿ ಹೋಗಿ ನೋಡಲಾಗಿ ನಾವು ಈ ಹಿಂದೆ ಚಿಕಿತ್ಸೆ ನೀಡಿ ಹೋಗಿದ್ದ ಹೆಬ್ರಿ ಗ್ರಾಮದ ವೆಂಕಟರೆಡ್ಡಿರವರ ಶೆಡ್ಡಿನಲ್ಲಿದ್ದ ಹಂದಿಗಳಂತೆ ಕಂಡು ಬಂದಿದ್ದವು.
ಹಂದಿಗಳು ಪೂರ್ತಿ ಕೊಳೆತ ಸ್ಥಿತಿಯಲ್ಲಿ ಇದ್ದು, ನಂತರ ನಾನು ಮತ್ತು ಸಿಬ್ಬಂದಿಯವರು ವೆಂಕಟರೆಡ್ಡಿರವರ ತೋಟದ ಶೆಡ್ ಬಳಿ ಹೋಗಿ ನೋಡಿದಾಗ ಶೆಡ್ಡಿನಲ್ಲಿ 57 ಹಂದಿಗಳು ಇದ್ದು, ಇವುಗಳು ಕಾಯಿಲೆ ಇರುವಂತೆ ನಿಶಕ್ತಿಯಿಂದ ಕಂಡುಬರುತ್ತಿದ್ದು, ಹಂದಿಗಳ ಮಾಲೀಕ ವೆಂಕಟರೆಡ್ಡಿರವರನ್ನು ಉಳಿದ ಹಂದಿಗಳ ಬಗ್ಗೆ ಕೇಳಿದಾಗ ಹೀಗೆ 3 ದಿನಗಳ ಹಿಂದೆ ರಾತ್ರಿ ವೇಳೆಯಲ್ಲಿ ಹಂದಿಗಳು ಕಾಯಿಲೆಯಿಂದ ಮೃತಪಟ್ಟಿದ್ದವು. ಸದರಿ ಹಂದಿಗಳನ್ನು ಕೆರೆಯ ನೀರಿನಲ್ಲಿ ಬಿಸಾಕಿ ಬಂದಿರುವುದಾಗಿ ತಿಳಿಸಿದರು. ನಂತರ ನಾವು ಕೆರೆಯ ಬಳಿಗೆ ಹೋಗಿ ನೋಡಿದಾಗ ಕೆರೆಯ ನೀರಿನಲ್ಲಿ ಮೃತಪಟ್ಟಿದ್ದ ಹಂದಿಗಳು ತೇಲಾಡುತ್ತಿರುತ್ತೆ. ಕೆರೆಯ ನೀರು ಮಲಿನಗೊಂಡು ದುರ್ವಾಸನೆ ಬರುತ್ತಿದ್ದು, ಇದರಿಂದ ಜನರ ಮತ್ತು ಪ್ರಾಣಿಗಳಿಗೆ ಸಾಂಕ್ರಾಮಿಕ ರೋಗ ಹರಡಿ ಪ್ರಾಣಕ್ಕೆ ಅಪಾಯವಾಗುವ ರೀತಿಯಲ್ಲಿ ಸಹ ಕಂಡುಬರುತ್ತಿತ್ತು. ನಂತರ ಹಂದಿಗಳ ಶೆಡ್ಡಿನಲ್ಲಿ ಕಾಯಿಲೆಯಿಂದ ನರಳುತ್ತಿದ್ದ ಹಂದಿಗಳನ್ನು ಮುಂಜಾಗ್ರತಾ ಕ್ರಮವಾಗಿ ವೈಜ್ಞಾನಿಕವಾಗಿ ಸಾಯಿಸಿ ಅವುಗಳನ್ನು ಮತ್ತು ಈಗಾಗಲೇ ಕೆರೆಯಲ್ಲಿ ಬಿಸಾಡಿದ್ದ ಹಂದಿಗಳನ್ನು ಗುಂಡಿ ತೋಡಿಸಿ ಮುಚ್ಚಿಸಿರುತ್ತೆ. ಹಂದಿ ಸಾಕಾಣಿಕೆ ಮಾಡಿರುವ ವೆಂಕಟರೆಡ್ಡಿರವರು ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳದೆ ಹಾಗೂ ನಾವು ನೀಡಿರುವ ಸಲಹೆ ಮತ್ತು ಸೂಚನೆಗಳನ್ನು ಪಾಲಿಸದೆ ಸತ್ತ ಹಂದಿಗಳನ್ನು ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆ ಇದೆ ಎಂದು ತಿಳಿದಿದ್ದರೂ ಸತ್ತ ಹಂದಿಗಳನ್ನು ಕೆರೆಯಲ್ಲಿ ಹಾಕಿ ಕೆರೆಯಲ್ಲಿನ ನೀರಿನ ಮಲಿನಗೊಳಿಸುವಂತೆ ನಿರ್ಲಕ್ಷ್ಯತೆ ವಹಿಸಿದ್ದು, ಈ ವಿಚಾರವನ್ನು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿ ಠಾಣೆಗೆ ಹಾಜರಾಗಿ ದೂರನ್ನು ನೀಡುತ್ತಿದ್ದು, ಸದರಿ ವೆಂಕಟರೆಡ್ಡಿ ಬಿನ್ ರಾಮೇಗೌಡ, ಹೆಬ್ರಿ ಗ್ರಾಮ, ಚಿಂತಾಮಣಿ ತಾಲೂಕರವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಲು ಕೋರಿದ ಮೇರೆಗೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.